ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು ಡ್ರ್ಯಾಗನ್ ಫ್ರೂಟ್ ತೋಟ. ನೋಡ್ತಾ ಇದ್ದೀರಲ್ಲ ಹಣ್ಣುಗಳು ಹೇಗೆ ಬಂದಿವೆ ಅಂತೇಳಿ, ಡ್ರ್ಯಾಗನ್ ಫ್ರೂಟ್ ಹಣ್ಣುಗಳು. ಇದು ಎರಡು ವರ್ಷದ ತೋಟ. ಹೋದ ವರ್ಷ ಆಗಲೇ ನಾಲ್ಕುನೂರ ಐವತ್ತು ಕೆ ಜಿ ಹಣ್ಣು ತಗೊಂಡಿದ್ವಿ. ಈಗ ಎರಡನೇ ವರ್ಷದ್ದಿದು. ಈಗ ಕಾಯಿ ಬಿಟ್ಟಿದೆ. ಇನ್ನೂ ಒಂದು ಹದಿನೈದು ದಿನದಲ್ಲಿ ಕಟಿಂಗ್ ಬರುತ್ತೆ. ನೋಡ್ಬೋದು ನೀವು. ಆಲ್ಮೋಸ್ಟ್ ಈಗ ಒಂದು ಐದುನೂರು ಕೆ ಜಿ ಬರ್ಬೋದು ಒಂದೇ ಸಾರಿಗೆ. ನೋಡ್ತಾ ಇರೋದು ಐದುನೂರು ಕೆ ಜಿ ಮೇಲೆ ಬರುತ್ತೆ, ಯಾಕಂದರೆ ಕಾಯಿ ಭಾಳ ಬಿಟ್ಟಿದೆ. ನೋಡ್ತಾ ಇರ್ಬೋದು ನೀವು. ಈಗ ನಾನು ತೋರಿಸ್ತಾ ಇದ್ದೀನಿ ಹಣ್ಣು. ಇದು ಮಿನಿಮಮ್ ಅರ್ಧ ಕೆ ಜಿ ಮೇಲೆ ಇದೆ. ನೋಡ್ತಾ ಇರುವಾಗ ಈಗ ಹಣ್ಣಾಗಿದೆ. ನೆಕ್ಸ್ಟ್ ಹೂವನ್ನು ಸ್ಟಾರ್ಟ್ ಆಗಿ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು. ಹೂವು ಮಗ್ಗು ಮೊಗ್ಗು ಅಂತಾರಲ್ಲ, ಆ ಟೈಪ್ ಮೊಗ್ಗು ಹೂವು. ಇದನ್ನು ಕಟ್ ಮಾಡಿದ ತಕ್ಷಣನೇ ಮೊಗ್ಗು ಹೂವು ಆಗಿ ಅರಳ್ತಾವ. ಇದು ನೋಡ್ತಾ ಇರ್ಬೋದು, ಕಾಯಿ ಎಷ್ಟು ದೊಡ್ಡದಿದೆ ನೋಡ್ರಿ. ಇಲ್ಲಿ ಒಂದೇ ಗಿಡದಲ್ಲಿ ಎಷ್ಟು ಮೊಗ್ಗು ಬಿಟ್ಟಿದೆ. ಈ ಥರ ಬಿಡಬಾರ್ದು, ಯಾಕಂದರೆ ಈ ನೀವು ನೋಡ್ತಾ ಇರೋದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೊಗ್ಗು ಬಿಟ್ಟಿದೆ. ಈ ರೀತಿ ಇಪ್ಪತ್ತೆರಡು ಮೊಗ್ಗು ಬಿಟ್ಟನಂದರೆ ಒಂದು ಕೊಲ್ಲೆಯಾಗ ಅದು ಸೈಜ್ ಬರೋದಿಲ್ಲ. ಅದಕ್ಕೆ ಏನು ಮಾಡ್ಬೇಕು, ಇವನ್ನ ರಿಮೂವ್ ಮಾಡ್ಬೇಕು. ಹಾಂ, ಮುಳ್ಳಾಡ್ತಪ್ಪ. ಇವನ್ನ ರಿಮೂವ್ ಮಾಡ್ಬೇಕು. ಇದರಲ್ಲಿ ಒಂದು ಮೂರು ಅಥವಾ ನಾಲ್ಕು ಬಿಟ್ಕೋಬೇಕು ಲಾಸ್ಟ್. ನಾ ನಾಲ್ಕು ಬಿಟ್ಕೊಂಡ್ರೆ ಹಣ್ಣು ಸೈಜ್ ಬರುತ್ತೆ. ನೋಡಿ ಹೇಗೆ ಇದ್ದಾವೆ ಆ ಕಾಯಿ. ಹೂವು ಬಿಟ್ಟಿದೆ ಆಗಲೇ.
ಇದು JALIHAL dragon fruit farm ಅಂತೇಳಿ ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕು kanakapura ಗ್ರಾಮ. kanakapura ಗ್ರಾಮದಾಗ ಬಂದು ಯಾರಾದರೂ ನಮ್ಮ ತೋಟಕ್ಕೆ ವಿಸಿಟ್ ಕೊಡ್ತಾ ಇರಿ ಅಂತಂದ್ರೆ ಜಾಲ ಬೈ ಬೀರಪ್ಪ ಜಾಲಿಹಾಳ್ ಅವ್ರ ಹೊಲ ಇಲ್ಲಿ ಐತ್ರಿ ಅಂತೇಳಿದ್ರೆ ಯಾರಾದರೂ ಹೇಳ್ತಾರೆ. ನಮ್ಮ ತೋಟಕ್ಕೆ ಮೇನ್ ರೋಡನೇ ಇದೆ. ನಮ್ಮ ಕನಕಗಿರಿ ಬೈಲಂಕಪುರ ವರಂಕೆಡ ಹೋಗೋ ರೂಟ್ಗೆ ಮೇನ್ ರೋಡು ಡಾಂಬರ್ ರೋಡ್ ಇದೆ ನಮ್ಮ ಹೊಲ್ದಾಗ ಸೀದಾ. ಯಾರು ಬಂದು ವಿಸಿಟ್ ಕೊಡ್ಬೋದು. ನೋಡ್ತಾ ಇದ್ರೆ ಐದು ನೂರು ಕೆ ಜಿ ಮೇಲೆ ಆಗ್ಬೋದು. ಫಸ್ಟ್ ಈಗ ಎರಡನೇ ವರ್ಷದ್ದು ಫಸ್ಟ್ ಕಟಿಂಗಿನ ಒಂದು ಐನೂರು ಗ್ರಾಮ್ ಮೇಲೆ ಬರುತ್ತೆ ಫಸ್ಟ್ ಕಟಿಂಗ್. ಹಣ್ಣು ఏ ಥರ ಬಿಟ್ಟಿದೆ, ಯಾವ ಥರ ಹಣ್ಣಾಗಿವೆ ನೋಡಿ ನೋಡ್ತಾ ಇರ್ಬೋದು ನೀವು. ಹಣ್ಣಾಗಿದೆ, ಹಣ್ಣಾಗಿದೆ, ಹಣ್ಣಾಗಿದೆ. ನೋಡ್ತಾ ಇರ್ಬೋದು ಎಷ್ಟಿದೆ. ಇಲ್ಲೇ ನಾಲ್ಕೈದು ಇದೆ. ಅಲ್ಲೊಂದು ಹಣ್ಣಾಗಿದೆ. ಹಣ್ಣಾಗಿದೆ, ಹಣ್ಣಾಗಿವೆ. ವಾ, ಸೂಪರ್ ಹಣ್ಣಾಗಿದೆ ಇದು.